ನಮ್ಮ ಈ ಮನುಷ್ಯನ ದೇಹ ಅನ್ನೋದು ನಾವು ಎಷ್ಟು ಹೆಚ್ಚು ತಿಂತೀವಿ, ಹೊಟ್ಟೆ ಬಿರಿಯಷ್ಟು ತಿಂತೀವಿ, ಅಷ್ಟು ನಮಗೆ ಆಯಾಸ ಆಗುತ್ತೆ. ಏನು ತಿಂದೇ ಇಲ್ಲ ಅಂತ ಹೇಳಿದ್ರೆ ಸುಸ್ತಾಗ್ತೀವಿ, ಯಾವುದೇ ಕೆಲಸ ಮಾಡೋದಕ್ಕೆ ಆಗಲ್ಲ. ಹಾಗಿದ್ರೆ ಏನ್ ಮಾಡಬೇಕು? ಮನುಷ್ಯನ ದೇಹದಲ್ಲಿ ತೂಕ ಹೆಚ್ಚಾದ್ರೆ ತೂಕ ಕಡಿಮೆ ಮಾಡಬೇಕು ಅಂದ್ರೆ ಅದು ಸುಲಭವಾದ ಕೆಲಸ ಅಲ್ಲ, ಎಷ್ಟು ಕಷ್ಟ ಅಂತ ಎಲ್ಲರಿಗೂ ಗೊತ್ತಿರುವ ವಿಷಯ. ನಮ್ಮ ಗುರಿ ಬರೀ ತೂಕ ಕಡಿಮೆ ಮಾಡ್ಕೊಳ್ಳೋದು ಮಾತ್ರ ಆಗಿರ್ಬೇಕಾ, ಇಲ್ಲ ನಮ್ಮ ಆರೋಗ್ಯನೂ ಕೂಡ ಆಗಿರ್ಬೇಕಾ? ತೂಕ ಹೆಚ್ಚಾದಷ್ಟು ಅನೇಕ ರೋಗಗಳಿಗೆ ತುತ್ತಾಗ್ತೀವಿ. ಹಾಗಿದ್ರೆ ನಾವು ನೀವೆಲ್ಲರೂ ಈ ಹೊಟ್ಟೆಯ ಬೊಜ್ಜನ್ನ, ತೂಕದ ಸಮಸ್ಯೆಯನ್ನ ಕಡಿಮೆ ಮಾಡ್ಕೊಳ್ಳದೆ ಅನೇಕ ರೋಗಗಳನ್ನ ಎದುರಿಸೋದಕ್ಕೆ ಸಿದ್ಧವಾಗಿದ್ದೀವಾ? ಸಿದ್ಧವಾಗಿಲ್ಲ ಅಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಹೊಟ್ಟೆಯ ಬೊಜ್ಜಿನ ಸಮಸ್ಯೆಯಿಂದ, ತೂಕದ ಸಮಸ್ಯೆಯಿಂದ, ಅನೇಕ ರೋಗಗಳಿಂದ ಹೊರಗಡೆ ಬರಬಹುದಾದಂಥ ಒಂದು ಸುಲಭವಾದ ಮಾರ್ಗವನ್ನ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ನಾನು ಯಾರೆಲ್ಲ ತೂಕದ ಸಮಸ್ಯೆಯಿಂದ, ಬೊಜ್ಜಿನ ಸಮಸ್ಯೆಯಿಂದ ಕಷ್ಟಪಡ್ತಾ ಇದ್ದಾರೆ, ಏನೇ ಕಷ್ಟಪಟ್ಟರು ಏನೇ ಮಾಡಿದ್ರು ಅವರಿಂದ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಎಷ್ಟೇ ಡಯಟ್ ಮಾಡಿದ್ರು, ವಾಕಿಂಗ್ ಮಾಡಿದ್ರು, ಎಕ್ಸಸೈಸ್ ಮಾಡಿದ್ರು, ಅಂಥವರಿಗೆ ಇವತ್ತು ನಾನು ನಾನೇ ಖುದ್ದಾಗಿ ಎಕ್ಸ್ಪೆರಿಮೆಂಟ್ ಮಾಡಿರುವಂಥ ಒಂದು ವೆಯ್ಟ್ ಲಾಸ್ ರೆಮಿಡಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವನ್ ನಾನು ಕೂಡ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನನಗೂ ಕೂಡ ಇದು ವರ್ಕ್ ಆಗಿದೆ ನನ್ನ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಹಾಗಿದ್ರೆ ಆ ಒಂದು ರೆಮಿಡಿ ಏನು, ಅದನ್ನು ಹೇಗೆ ಮಾಡಬೇಕು? ಕೇವಲ ನಾವು ಅಡುಗೆ ಮನೆಯಲ್ಲೇ ಬಳಸುವ ಎರಡೇ ಎರಡು ಪದಾರ್ಥಗಳಿಂದ ನಾವು ನಮ್ಮ ತೂಕವನ್ನ, ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಬೋದು. ಎಷ್ಟೋ ಹೊರಗಡೆಯಿಂದ ಮೆಡಿಸಿನ್ಗಳಿಗೋಸ್ಕರ ಖರ್ಚು ಮಾಡೋದು, ಮಾತ್ರೆಗಳಿಗೋಸ್ಕರ ಖರ್ಚು ಮಾಡೋದು, ಏನೇನೋ ಪೌಡರ್ಗಳಿಗೋಸ್ಕರ ಖರ್ಚು ಮಾಡೋದನ್ನ ಬಿಟ್ಟು ನಮ್ಮ ಅಡುಗೆ ಮನೆಯಲ್ಲಿರುವ ಆಹಾರ ಪದಾರ್ಥಗಳೇ ನಮಗೆ ಔಷಧಿಯ ರೂಪದಲ್ಲಿ ಕೆಲಸ ಮಾಡುತ್ತೆ. ಹಾಗಿದ್ರೆ ಕೇವಲ ಎರಡು ಪದಾರ್ಥಗಳು, ಅದರಿಂದ ಹೇಗೆ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಬೋದು, ಬೊಜ್ಜನ್ನ ಕರಗಿಸ್ಬೋದು ಅನ್ನೋದನ್ನ ತಿಳ್ಕೊಳ್ಬೇಕು ಅಂದ್ರೆ ಈ ವಿಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ ಆ ಒಂದು ರೆಮಿಡಿ ಯಾವುದು, ಅದನ್ನ ಹೇಗೆ ಮಾಡಬೇಕು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು, ಅದರಿಂದ ನಮ್ಮ ತೂಕದ ನಿರ್ವಹಣೆಗೆ, ತೂಕವನ್ನ ಕಡಿಮೆ ಮಾಡೋದಕ್ಕೆ ಅದು ಹೇಗೆ ಸಹಕಾರಿಯಾಗುತ್ತೆ ಎಲ್ಲದನ್ನು ತಿಳ್ಕೊಂಡು ಬರೋಣ. ನಾವು ನೀವು ಎಲ್ಲರೂ ಕಾಫಿಯನ್ನ ಕುಡ್ದೇ ಇರ್ತೀವಿ. ಕಾಫಿ ಅಂದ್ರೆ ಎಂಥವರಿಗೂ ಕೂಡ ಇಷ್ಟನೇ. ಅದರಲ್ಲೂ ಚಳಿಗಾಲ ಮಳೆಗಾಲ ಬಂತು ಅಂದ್ರೆ ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಕಾಫಿಯನ್ನ ಕುಡಿತೀವಿ. ಅಂದ್ರೆ ಇದನ್ನ ಕುಡಿಯೋದ್ರಿಂದ ಏನೋ ಒಂಥರ ಒಂದು ಸ್ಟ್ರೆಸ್ ಫ್ರೀ ಅನ್ಸುತ್ತೆ, ಮೆಂಟಲಿ ಒಂದು ಸ್ಟ್ರಾಂಗ್ ಆಗ್ತೀವಿ, ಹಾಗೆ ಒಂದು ಏನೋ ಒಂದು ಚಟುವಟಿಕೆ ನಮ್ಮ ದೇಹದಲ್ಲಿ ಅನ್ಸುತ್ತೆ, ಆಕ್ಟಿವ್ ಆಗ್ತೀವಿ.
ಏನು ವೆಯ್ಟ್ ಲಾಸ್ಗೆ ರೆಮಿಡಿಯನ್ನು ಹೇಳ್ತೀನಿ ಅಂತ ಹೇಳಿ ಕಾಫಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ಬೋದು. ಇವತ್ತಿನ ರೆಮಿಡಿ ಕೂಡ ಅದೇ. ವೆಯ್ಟ್ ಲಾಸ್ ಮಾಡೋರಿಗೆ ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇವತ್ತು ನಾನು ಈ ಬ್ಲ್ಯಾಕ್ ಕಾಫಿಯನ್ನು ಯಾವ ರೀತಿ ಮಾಡೋದ್ರಿಂದ, ಅದಕ್ಕೆ ಯಾವ ಇಂಗ್ರೀಡಿಯೆಂಟ್ಸನ್ನು ಹಾಕೋದ್ರಿಂದ, ಕಾಫಿ ಜೊತೆಯಲ್ಲಿ ಯಾವ ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡಿ ನಾವು ಕುಡಿಯೋದ್ರಿಂದ ನಮ್ಮ ತೂಕವನ್ನು ನಾವು ಮಂಜಿನ ಹಾಗೆ ಬೇಗ ಅಂತ ಕರಗಿಸ್ಕೊಳ್ಬೋದು. ಹೆಚ್ಚು ಕಷ್ಟಪಡದೆ, ಅದರಲ್ಲೂ ಹೆಚ್ಚು ಡಯಟ್ ಮಾಡದೆ, ಹೆಚ್ಚು ಎಕ್ಸಸೈಸ್, ಜಿಮ್, ಸರ್ಕಸ್ ಮಾಡದೆ ತುಂಬ ಆರಾಮಾಗಿ ಕರಗಿಸ್ಕೊಳ್ಬಹುದಾದಂಥ ಒಂದು ಬ್ಲ್ಯಾಕ್ ಕಾಫಿ ರೆಮಿಡಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಅದಕ್ಕೆ ಯಾವ ಇಂಗ್ರೀಡಿಯೆಂಟ್ಸನ್ನು ಹಾಕೋದ್ರಿಂದ ನಮಗೆ ಬೇಗ ರಿಸಲ್ಟ್ ಸಿಗುತ್ತೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ಕಾಫಿಯನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಆಗುವ ಪ್ರಯೋಜನಗಳು, ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಇದು ಹೇಗೆ ಸಹಾಯ ಮಾಡುತ್ತೆ. ಕಾಫಿ ಅನ್ನೋದು ಒಂದು ಕೆಫೆನ್ ಇರುವಂಥ ಒಂದು ಅಂಶ. ಇದು ದಿನಕ್ಕೆ ಲಿಮಿಟಲ್ಲಿ ಕುಡಿಬೇಕು, ಜಾಸ್ತಿಯಾಗಿ ಕುಡಿದ್ರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ನಾವು ದಿನನಿತ್ಯ ಕಾಫಿಯನ್ನು ಕುಡಿಯೋದ್ರಿಂದ ಖಾಲಿ ಹೊಟ್ಟೆಯಲ್ಲಿ ತೂಕ ಕಡಿಮೆ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಬ್ಲ್ಯಾಕ್ ಕಾಫಿಯನ್ನು ಕುಡಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ, ಮೆಟಬಾಲಿಕನ್ನು ಬೂಸ್ಟ್ ಮಾಡುತ್ತೆ, ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡುತ್ತೆ, ಹೀಗೆ ಚಯಾಪಚಯ ಕ್ರಿಯೆಯನ್ನು ಇಂಪ್ರೂವ್ ಮಾಡುತ್ತೆ ಬ್ಲ್ಯಾಕ್ ಕಾಫಿಯನ್ನು ಕುಡಿಯೋದ್ರಿಂದ. ಹಾಗಿದ್ರೆ ಇವತ್ತು ನಾನು ತೋರಿಸ್ತಾ ಇರುವ ಈ ಬ್ಲ್ಯಾಕ್ ಕಾಫಿ ರೆಮಿಡಿ ವೆಯ್ಟ್ ಲಾಸಿಗೆ ಇದಕ್ಕೆ ಯಾವ ಇಂಗ್ರೀಡಿಯೆಂಟನ್ನು ಮಿಕ್ಸ್ ಮಾಡಿ ಈ ರೆಮಿಡಿಯನ್ನು ಪ್ರಿಪೇರ್ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಈ ಒಂದು ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋದು ತುಂಬಾ ಸುಲಭ. ಯಾವಾಗಲೂ ನೀವು ಎಷ್ಟು ಕಾಫಿ ಮಾಡ್ತೀರಾ ಅಷ್ಟು ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಒಂದು ಚಮಚ ಆಗುವಷ್ಟು ಕಾಫಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಕಾಫಿ ಪೌಡರ್ ಆದರೂ ಹಾಕ್ಕೊಳ್ಬೋದು ನೀವು. ಅದು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಈ ರೀತಿಯಾಗಿ. ಇವಾಗ ನೀವು ಯಾವುದೇ ರೀತಿ ಹಾಲು ಏನು ಮಿಕ್ಸ್ ಮಾಡಬಾರ್ದು. ಆನಂತರ ಇದನ್ನು ಒಂದು ಟೀ ಗ್ಲಾಸಿಗೆ ಹಾಕ್ಕೊಂಡು ಅದಕ್ಕೆ ನೀವು ಒಂದು ಚಮಚ ತುಪ್ಪವನ್ನು ಮಿಕ್ಸ್ ಮಾಡಿ ಇದನ್ನು ಕುಡಿದ್ರೆ ಇದನ್ನೇ ನಾವು ಗೀ ಕಾಫಿ ಅಥವಾ ಬುಲೆಟ್ ಪ್ರೂಫ್ ಕಾಫಿ ಅಂತಲೂ ಕೂಡ ಕರೀತಾರೆ. ತುಂಬಾ ರುಚಿಯಾಗಿರುತ್ತೆ ಕುಡಿಯೋದಕ್ಕೂ ಕೂಡ. ಯಾವುದೇ ರೀತಿ ಸಕ್ಕರೆ ಹಾಕಿಲ್ಲ, ಹಾಲು ಹಾಕಿಲ್ಲ ಅಂದರೂ ಕೂಡ ಹಾಗೆ ಹೆಲ್ದಿಯಾಗಿ ಇರುವಂಥ ಒಂದು weight loss coffee, black coffee ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ ಈ ಒಂದು ಬ್ಲ್ಯಾಕ್ ಕಾಫಿಗೆ ಯಾವ ಇಂಗ್ರೀಡಿಯೆಂಟನ್ನು ಮಿಕ್ಸ್ ಮಾಡಿ ತಯಾರು ಮಾಡಿದ್ದೀನಿ ಅಂತ ಹೇಳಿ. ಕೇವಲ ಎರಡೇ ಎರಡು ಪದಾರ್ಥಗಳು. ಇದರಲ್ಲಿ ಹಾಕಿರುವಂಥದ್ದು ಕಾಫಿ ಪೌಡರ್ ಮತ್ತು ಒಂದು ಚಮಚ ತುಪ್ಪ. ತುಪ್ಪ ಅಥವಾ ಘೀ ಅನ್ನೋದು ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಆರೋಗ್ಯಕರ ಕೊಬ್ಬು. ಆದರೆ ತುಂಬ ಜನಕ್ಕೆ ಕನ್ಫ್ಯೂಸ್ ಇದೆ, ಇದನ್ನ ತಿಂದರೆ ದಪ್ಪ ಆಗ್ತೀವಾ ಸಣ್ಣ ಆಗ್ತೀವಾ ಅನ್ನೋದು. ಇದು ಆರೋಗ್ಯಕರ ಕೊಬ್ಬು ಆಗಿರೋದ್ರಿಂದ ಇದು ನಮ್ಮ ದೇಹದಲ್ಲಿ ಬೊಜ್ಜನ್ನು ಕರಗಿಸುವ ಕೆಲಸ ಮಾಡುತ್ತೆ. ಆದರೆ ನಾವು ದಿನಕ್ಕೆ ಒಂದರಿಂದ ಎರಡು ಚಮಚದ ಸೇವನೆ ಮಾತ್ರ ಮಾಡಬೇಕು, ಅದಕ್ಕಿಂತ ಜಾಸ್ತಿಯಾಗಿ ಮಾಡಬಾರ್ದು.
ಹಾಗಿದ್ರೆ ಈ ತುಪ್ಪದ ಸೇವನೆಯಿಂದ ಈ ರೀತಿ ಬ್ಲ್ಯಾಕ್ ಕಾಫಿಯಲ್ಲಿ ತುಪ್ಪವನ್ನು ಹಾಕಿ ನಾವು ಈ ರೆಮಿಡಿಯನ್ನು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ, ಈ ತುಪ್ಪ ನಮ್ಮ ದೇಹದಲ್ಲಿ ಒಂದು ಹಸಿವನ್ನು ಕಂಟ್ರೋಲ್ ಮಾಡುತ್ತೆ, ಹೊಟ್ಟೆ ತುಂಬಿದ ಅನುಭವವನ್ನು ಕೊಡುತ್ತೆ. ಇದರಿಂದ ನಾವು ಕ್ಯಾಲೋರಿ ಸೇವನೆ ಅನ್ನೋದು ಕಡಿಮೆ ಮಾಡ್ತೀವಿ. ಕ್ಯಾಲೋರಿ ಸೇವನೆಯನ್ನು ಇದು ತವ ತಡೆ ಮಾಡುತ್ತೆ. ನಾವು ಹೆಚ್ಚಾಗಿ ತಿಂದರೆ ಅಲ್ವಾ ನಮ್ಮ ದೇಹಕ್ಕೆ ಹೆಚ್ಚು ಕ್ಯಾಲೋರಿ ಹೋಗೋದು. ಹಸಿವನ್ನು ಕಂಟ್ರೋಲ್ ಮಾಡಿ ನಮಗೆ ಹೆಚ್ಚು ಊಟ ಮಾಡೋ ಮನಸ್ಸಿಲ್ಲದೆ ಇದ್ದಾಗ ನಮ್ಮ ದೇಹದಲ್ಲಿ ಕಡಿಮೆ ಕ್ಯಾಲೋರಿ ಅನ್ನೋದು ನಾವು ಇಂಟೇಕ್ ಮಾಡ್ತೀವಿ. ಅದರ ಜೊತೆಯಲ್ಲಿ ಇದು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡಿ ಚಯಾಪಚಯ ಕ್ರಿಯೆಯನ್ನು, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಕೆಟ್ಟ ಟಾಕ್ಸಿನ್ಸ್ಗಳನ್ನು ಹೊರಗಡೆ ಹಾಕೋದಕ್ಕೂ ಕೂಡ ಸಹಕಾರಿಯಾಗುತ್ತೆ. ಹೀಗೆ ತುಪ್ಪದ ಸೇವನೆ ದಿನನಿತ್ಯ ಮಾಡ್ತಾ ಬರೋದ್ರಿಂದ ಇದು ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಚರ್ಮದ ಗ್ಲೋ ಆಗ್ಬೋದು, ಒಂದು ಹೆಲ್ದಿಯುತ ಒಂದು ಚರ್ಮವನ್ನ ಉತ್ತಮವಾಗಿಸೋದಕ್ಕೆ, ಗ್ಲೋ ಬರೋದಕ್ಕೆ, ಮುಖದಲ್ಲಿ ಪಿಂಪಲ್ಸ್ಗಳು, ಚರ್ಮದ ಮೇಲೆ ಕಪ್ಪು ಕಲೆಗಳು ಹೋಗೋದಕ್ಕೂ ಕೂಡ ಈ ತುಪ್ಪದ ಸೇವನೆ ಅನ್ನೋದು ತುಂಬಾನೇ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಈ ರೀತಿಯಾಗಿ ಬ್ಲ್ಯಾಕ್ ಕಾಫಿ ಮತ್ತು ತುಪ್ಪವನ್ನು, ಕಾಫಿ ಪೌಡರ್ ಮತ್ತು ತುಪ್ಪವನ್ನು ಈ ರೀತಿಯಾಗಿ ಒಂದು ರೆಮಿಡಿ ಮಾಡಿಕೊಂಡು ದಿನನಿತ್ಯ ಸೇವನೆ ಮಾಡೋದ್ರಿಂದ ನಾವು ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದು ದಿನೇ ದಿನೇ ಕರಗ್ತಾ ಬರೋದಕ್ಕೆ, ಬೊಜ್ಜಿನ ಅಂಶ ಅನ್ನೋದು ಕರಗ್ತಾ ಬರೋದಕ್ಕೆ, ಕೊಬ್ಬಿನ ಸುಡುವಿಕೆ ಅನ್ನೋದು ಶುರುವಾಗ್ತಾ ಬರುತ್ತೆ. ಈ ಕಾಫಿಯನ್ನ ದಿನಕ್ಕೆ ನೀವು ಎರಡರಿಂದ ಮೂರು ಕಪ್ವರೆಗೂ ಕುಡಿಬೋದು, ಬೆಳಿಗ್ಗೆ ಸಂಜೆ ಹೀಗೆ ಹೀಗೆ ಕುಡಿತಾ ಬರೋದ್ರಿಂದ ಒಂದು ವಾರದಲ್ಲಿ ನೀವು ನಿಮ್ಮ ದೇಹದ ತೂಕದಲ್ಲಿ ಬದಲಾವಣೆಯನ್ನು ನೀವು ಗಮನಿಸ್ಬೋದು. ನಿಮ್ಮ ಬೊಜ್ಜು, ಹೊಟ್ಟೆಯ ಬೊಜ್ಜು ಅನ್ನೋದು ಕ್ರಮೇಣವಾಗಿ ಕರಗ್ತಾ ಇರೋದನ್ನ ನೀವು ಕೂಡ ಗಮನಿಸ್ಬೋದು. ಅದು ಹೆಚ್ಚಿನ ಜಿಮ್ ಮಾಡದೆ, ಹೆಚ್ಚಿನ ಡಯಟ್ ಮಾಡದೆ, ಹೆಚ್ಚಿನ ಎಕ್ಸಸೈಸ್ ಮಾಡದೆ. ಹಾಗಿದ್ರೆ ಯಾಕೆ ತಡ ಮಾಡ್ತಾ ಇದ್ದೀರಾ? ನಿಮಗೆಲ್ಲ ಬೇಕಾಗಿರೋದು ಅದೇ ತಾನೇ. ಹೆಚ್ಚು ಡಯಟ್ ಮಾಡಬಾರ್ದು, ಹೆಚ್ಚು ಎಕ್ಸಸೈಸ್ ಮಾಡಬಾರ್ದು, ಆದರೂ ಕೂಡ tooka kadime ಆಗಬೇಕು. ಹಾಗಿದ್ರೆ ಈ ಒಂದು ರೆಮಿಡಿ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇದು ಅಷ್ಟೊಂದು ಎಫೆಕ್ಟಿವ್ ಆಗಿರುವ ಒಂದು ಹೋಮ್ ರೆಮಿಡಿ weight loss ಮಾಡೋರಿಗೆ. ಯಾವುದೇ ರೀತಿ ಸಕ್ಕರೆ ಬೇಡ, ಹಾಲು ಬೇಡ, ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ, ಹೆಲ್ದಿಯಾಗಿ, ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಈ ಒಂದು ಬ್ಲ್ಯಾಕ್ ಕಾಫಿನ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಕುಡೀರಿ. ತುಂಬ ಬೇಗ ಅಂತ ನಿಮಗೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ದೇಹದ ತೂಕದಲ್ಲಿ ಆಗುವ ವ್ಯತ್ಯಾಸವನ್ನು ನೀವೇ ನೋಡ್ತೀರಾ. ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಸರ್ಕಸ್ ಮಾಡಿದ್ರು ನಿಮ್ಮಿಂದ tooka kadime ಮಾಡ್ಕೊಳ್ಳೋಕೆ ಆಗದೇ ಇದ್ದರೆ ಈ ಒಂದು ನ್ಯಾಚುರಲ್ ವೇಯಲ್ಲಿ ಇವತ್ತಿಂದನೇ ನಿಮ್ಮ ವೆಯ್ಟ್ ಲಾಸ್ ಜರ್ನಿಯನ್ನು ಈ ಒಂದು ಬ್ಲ್ಯಾಕ್ ಕಾಫಿ ಜೊತೆಯಲ್ಲಿ ಶುರು ಮಾಡಿ. ಹಾಗೆ ನಿಮ್ಮ ದೇಹದ ತೂಕದಲ್ಲಿ ಆಗುವ ಬದಲಾವಣೆ, ನೀವು ಎಷ್ಟು ಕೆ ಜಿ ತೂಕವನ್ನು ಕಡಿಮೆ ಮಾಡಿದ್ರಿ ಅನ್ನೋದನ್ನು ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಇದನ್ನು ಮಕ್ಕಳು ಕುಡಿಯೋದು ಬೇಡ, ಮತ್ತು ಬಾಣಂತಿಯರು, ಪ್ರೆಗ್ನೆಂಟ್ ವುಮೆನ್ಸ್ ಮತ್ತು ಏನಾದರೂ ಆರೋಗ್ಯ ಸಮಸ್ಯೆಗಳಿರುವಂಥವ್ರು ಇದನ್ನು ಬಿಟ್ಟು ಮತ್ತು ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಮಾಡೋರಿಗೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.